ಅಥಣಿ ತಾಲೂಕಿನ ಸವದಿ ದರ್ಗಾ ಗ್ರಾಮದಲ್ಲಿ ಜಗಜ್ಯೋತಿ ಬಸವಣ್ಣನವರ ಜಯಂತಿ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು. ಸವದಿ ದರ್ಗಾ ಗ್ರಾಮದಲ್ಲಿ ಜಗಜ್ಯೋತಿ ಬಸವಣ್ಣನವರ ಜಯಂತಿ ಪ್ರಯುಕ್ತ ವಿಜೃಂಭಣೆಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬಸವಣ್ಣನವರ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಸಂಭ್ರಮದ ಮೆರವಣಿಗೆ ಮೂಲಕ ಈ ಕಾರ್ಯಕ್ರಮ ನಡೆಯಿತು. ಗ್ರಾಮದ ವಿವಿಧ ಭಾಗಗಳಿಂದ ಗ್ರಾಮಸ್ಥರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ವಿಶೇಷ ಆಕರ್ಷಣೆಯಾಗಿ ಗ್ರಾಮದ ಹೆಣ್ಣು ಮಕ್ಕಳು ತಲೆ ಮೇಲೆ ಪೂಜಿತ ಕುಂಭಗಳನ್ನು ಹೊತ್ತು ಧಾರ್ಮಿಕ ಭಕ್ತಿಯೊಂದಿಗೆ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಇನ್ನು ಈ ಆಚರಣೆಯನ್ನು ಬಸವೇಶ್ವರ ಯುವಕ ಸಂಘಟನೆ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಸಂಘಟನೆ ಅಧ್ಯಕ್ಷರಾದ ಶ್ರೀ ಸಿದ್ದರಾಯೆ ಅವಟಿ, ಉಪಾಧ್ಯಕ್ಷರಾದ ರಮೇಶ ಮಾಯಪ್ಪನವರ್, ಖಜಾಂಚಿ ಮಹಾಂತೇಶ ಅವಟಿ ಮತ್ತು ಸದಸ್ಯರಾದ ರಮೇಶ ಅವಟಿ, ಸಂಗಮೇಶ ಅವಟಿ, ದಾನೇಶ ಅವಟಿ, ಅಶೋಕ್ ಯಲ್ಲಶೆಟ್ಟಿ ಸೇರಿದಂತೆ ಮೊದಲಾದವರು ಈ ಕಾರ್ಯಕ್ರಮದ ಯಶಸ್ಸಿಗೆ ಮುಖ್ಯ ಪಾತ್ರ ವಹಿಸಿದ್ದರು. ಬಸವಣ್ಣನವರ ಸಮತಾವಾದ, ಸಾಮಾಜಿಕ ನ್ಯಾಯ, ಕಾಯಕ ಮತ್ತು ದಾಸೋಹ ಧರ್ಮದ ಆಧ್ಯಾತ್ಮಿಕ ಮೌಲ್ಯಗಳನ್ನು ಸ್ಮರಿಸುತ್ತಾ ಗ್ರಾಮಸ್ಥರು ಒಟ್ಟುಗೂಡಿ ಭಕ್ತಿ ಭಾವದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಹಜ್ರತ್ ಅಲಿ ಕಮಾಲ್ನವರ್.
ಯಾರು ದಯವನ್ನು ತೋರ್ತಾರಲ್ಲ, ಸರ್ವ ಪ್ರಾಣಿಗಳಲ್ಲಿ, ಸರ್ವ ಮನುಷ್ಯರಲ್ಲಿ, ಎಲ್ಲರಲ್ಲಿ ದಯವನ್ನು ತೋರುವಂಥವ್ರಿಗೆ ಜಗಜ್ಯೋತಿ ಬಸವೇಶ್ವರ ಹೇಳ್ತಾರ, ದಯವೇ ಧರ್ಮದ ಮೂಲವಂತ ಹೇಳ್ಯಾರ. ಮತ್ತೇನು ಹೇಳ್ಯಾರಂದ್ರೆ ಕಾಯಕವೇ ಕೈಲಾಸ ಅಂತ ಹೇಳ್ಯಾರ. ಮಧ್ಯದ್ರೊಳಗೂ ಕೈಲಾಸ ಇಲ್ಲ. ನೀವು ನಿತ್ಯ ಶ್ರಮವಹಿಸಿ ದುಡಿದು ಯಾರಿಗೆ ಇನ್ನೊಂದು ವಂಚನೆ ಮೋಸ ಏನೂ ಮಾಡಲಾರ್ದ ಕಾಯಕದೊಳಗೆ ನಿರತರಾಗಿ ಆ ಭಗವಂತನನ್ನು ಕಾಣ್ರಿ ಅನ್ನುವಂಥ ಮಾತನ್ನ ಜಗಜ್ಯೋತಿ ಬಸವೇಶ್ವರ ಅವರು ಹೇಳ್ಯಾರ. ತಾವೆಲ್ಲರೂ ಸಹಿತ ಇವತ್ತಿನ ದಿವಸ ಪಾಲ್ಗೊಂಡು ಬಹಳ ವಿಶೇಷವಾಗಿ, ವೈಭವಪೂರ್ವಕವಾಗಿ, ಸಂತೋಷಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀರಿ. ಆಗಮಿಸಿರುವಂಥ ಎಲ್ಲ ಸದ್ಭಕ್ತರಿಗೂ ತಾಯಂದಿರಿಗೂ.